31ನೆಯ ಹೆಜ್ಜೆ ಉಪದೇಶದ ಹೆಜ್ಜೆ. ಪ್ರಭು ಕ್ರಿಸ್ತರು ಅವರ ಶಿಷ್ಯರಿಗಾಗಬಹುದು ಹಾಗೂ ಅವರು ಹೋಗುತ್ತಿದ್ದ ಸ್ಥಳಗಳಲ್ಲಿದ್ದ ಜನರಿಗಾಗಬಹುದು, ಅನೇಕ ದೇವರಾಜ್ಯದ ಬೋಧನೆಗಳನ್ನು ಉಪದೇಶಿಸಿದ್ದರು. ಆದರೆ ಆ ಉಪದೇಶಗಳಲ್ಲಿ ನಾವು ಯಾವಾಗಲೂ ಪರಹಿತವನ್ನೇ ಕಾಣುತ್ತೇವೆ ಹೊರತು ಸ್ವಹಿತವನ್ನ ಎಂದಿಗೂ ಗುರುತಿಸಲು ಸಾಧ್ಯವಿಲ್ಲ. ಹೀಗಿರಲಾಗಿ ನಾವು ಸಹ ನಮ್ಮ ಜೀವನದಲ್ಲಿ ಅನೇಕರಿಗೆ ನಮ್ಮ ಉಪದೇಶಗಳನ್ನು ನೀಡುತ್ತೇವೆ. ಅನೇಕ ಸಂದರ್ಭಗಳಲ್ಲಿ ನಮ್ಮ ಉಪದೇಶದ ಮಾತುಗಳಿಂದ ಇತರರನ್ನ ಸಂತೈಸುತ್ತೇವೆ ಅಥವಾ ಅವರನ್ನ ಮುನ್ನಡೆಸುತ್ತೇವೆ. ಆದರೆ ಆ ಉಪದೇಶಗಳ ಹಿಂದಿನ ಆ ಒಂದು ಅಂಶವಾದರೂ ಏನಿದೆ, ಉದ್ದೇಶವಾದರೂ ಏನಿದೆ ಎಂಬುದನ್ನು ಧ್ಯಾನಿಸೋಣ. ನಮ್ಮ ಉಪದೇಶಗಳು ಪರಹಿತವನ್ನ ಬಯಸುತ್ತವೆಯೇ ಅಥವಾ ಸ್ವಹಿತವನ್ನ, ಅಂದರೆ ನಮ್ಮ ವೈಯಕ್ತಿಕ ಪ್ರತಿಷ್ಠೆ, ವೈಯಕ್ತಿಕ ಹೆಗ್ಗಳಿಕೆ, ಗೌರವವನ್ನು ಅದರಲ್ಲಿ ನಾವು ಕಾಣುತ್ತೇವೆಯೇ ಅಥವಾ ಇತರರ ಏಳ್ಗೆ, ಕೇವಲ ಪರರ ಹಿತವನ್ನ ನಾವು ಬಯಸುತ್ತೇವೆಯೇ? ಅವಲೋಕಿಸಿ ನೋಡೋಣ.